ಗೈಸ್, ಎಲ್ಲ ನಮಸ್ಕಾರ. ನಾನು ನಿಮ್ಮ ಡಿ ಜೆ ಸುನಿಲ್. ಇವತ್ತು ಏನು ಪಾಯಿಂಟ್ ನೋಡೋದಂದ್ರೆ ಬೀಟ್ ಮ್ಯಾಚ್. ಬೀಟ್ ಮ್ಯಾಚ್ ಸಾಂಗ್ನಲ್ಲಿ ಎಲ್ಲಿ ಎಲ್ಲಿ ಮಾಡಬೇಕು ಮತ್ತು ಯಾವ ಮೂಮೆಂಟ್ ಒಳಗೆ ಮಾಡಬೇಕು ಆಯ್ತಾ? ಸೊ ಅದನ್ನು ನಾವು ನೋಡ್ಕೊಳ್ಳೋಣ ಈಗ. ಬರ್ರಿ ಎಲ್ಲರೂ ಈಗ ಬೋರ್ಡ್ ಮೇಲೆ ನಿಮ್ಗೆ ಹೇಳ್ತೀನಿ ಪ್ರಾಕ್ಟಿಕಲಾಗಿ, ಆಮೇಲೆ ನಾ ಏನೈತಿ ಪ್ಲೇಯರ್ ಮೇಲೆ ಹೇಳ್ತೀನಿ ನಿಮ್ಗೆ ಹೆಂಗಿರ್ತೈತೆ ಅನ್ನೋದು. ಈಗ ನೋಡಿರಿ, ನಿಮಗೆ ಬೀಟ್ ಮ್ಯಾಚ್ ಮಾಡಬೇಕಾದ್ರೆ ಸಾಂಗಿಂದ ಒಕ್ಕಲ್ ಪೈಲ ಅಂದ್ರೆ ಇಂಟ್ರೋ ಇರ್ತೈತಿ. ಸಾಂಗಿಂದ ಇಂಟ್ರೋ ಆದ ತಕ್ಷಣ ಸೊ ಸಾಂಗ್ ಲೈನ್ ಚಾಲು ಆಗ್ತೈತಿ. ಸಾಂಗ್ ಲೈನ್ ಚಾಲು ಆದ ತಕ್ಷಣ ಏನಾಗ್ತೈತಿ, ಒಂದು ಪ್ಯಾರಾಗ್ರಾಫ್, ಎರಡು ಗ್ರಾಫ್, ಎರಡು ಪ್ಯಾರಾಗ್ರಾಫ್ನ ಅಂತೀವಿ, ಅದು ಪಲ್ಲವಿ ಅಂತೀವಿ. ಸ್ವಲ್ಪ ಪ್ಯಾರಾಗ್ರಾಫ್ ತಿಳ್ಕೊಳ್ಳೋಣ. ಸೊ ಒಂದು ಮೇನ್ ಪ್ಯಾರಾಗ್ರಾಫ್ ಆದ ತಕ್ಷಣ ಎರಡನೇ ಪ್ಯಾರಾಗ್ರಾಫ್ ಸ್ಟಾರ್ಟ್ ಆಕೈತಿ. ಅದಾದ ತಕ್ಷಣ ಒಂದು ಡ್ರಾಪ್ ಬರ್ತೈತಿ. ಡ್ರಾಪ್ ಅಂದ್ರೆ ಅದ್ರಾಗ ಏನಿರಲ್ಲ, ವೋಕಲ್ ಇರಂಗಿಲ್ಲ, ಓನ್ಲಿ ಇನ್ಸ್ಟ್ರೂಮೆಂಟಲ್ ಯೂಸ್ ಆಗಿರ್ತಕ್ಕಂಥದ್ದು ಒಂದು ಏನಾಗಿರುತ್ತೆ, ಮೂವತ್ತು ತರ್ಟಿ ಟು ಬೀಟ್ದ ಏನಿರ್ತೈತಿ, ಒಂದು ಡ್ರಾಪ್ ಇರ್ತೈತಿ. ಡ್ರಾಪ್ ಅಂದ್ರೆ ಕುಲ್ಲಾಗ ಬರೋಂಥದ್ದು. ಈಗ ನೋಡ್ರಿ, ಈಗ ಮೂವತ್ತೆರಡು ಬೀಟ್ ಡ್ರಾಪ್ ಇರ್ತೈತಿ. ಆ ಡ್ರಾಪ್ದಾಗ ಏನು ಮಾಡ್ಬೇಕು ನೀವು, ಸೊ ಬೀಟ್ ಮ್ಯಾಚ್ ಮಾಡ್ಬೇಕು. ಅವಾಗ ಏನಾಗ್ತೈತಿ ನಿಮ್ಗೆ, ಸೊ ಇನ್ನು ಎರಡನೇ ಸಾಂಗ್ ನಾವು ಇದು ಫಸ್ಟ್ ಪ್ಲೇಯರ್ ಐತಿ ಅಂತ ತಿಳ್ಕೊರಿ, ಈ ಸೆಕೆಂಡ್ ಪ್ಲೇಯರ್ ಐತಿ. ಈ ಫಸ್ಟ್ ಪ್ಲೇಯರ್ದು ಏನಲ್ಲ ಐತಿ, ಈ ಸದ ಡ್ರಾಪ್ ಚಾಲೂ ಆಗೈತಿ ಆಯ್ತಾ. ಈ ಡ್ರಾಪ್ ಚಾಲೂ ಆಗೈತಿ. ಈ ಡ್ರಾಪ್ ಚಾಲೂ ಆದ ತಕ್ಷಣ ಏನಾಗ್ತೈತಿ, ಈ ಮೂವತ್ತೆರಡು ಬೀಟ್ ಇದರದು ಮಸ್ತ್ ಸೆಕೆಂಡ್ ಪ್ಲೇಯರ್ದ ಸೆಕೆಂಡ್ ಪ್ಲೇಯರ್ದು ಇರುವಂತಕ್ಕಂಥದ್ದು ಏನಿರ್ತೈತಿ, ಸೊ ಫಸ್ಟ್ ಸಾಂಗ್ ಇದು ಸೆಕೆಂಡ್ ಪ್ಲೇಯರ್ದಂತ. ಆ ಸಾಂಗಿನ ಫಸ್ಟ್ ಬೀಟ್ ಲಕ್ಷ ಕೊಡ್ರಿ ಇಲ್ಲಿ ಸ್ವಲ್ಪ. ಇದು ಫಸ್ಟ್ ಬೀಟ್. ಸೊ ಇದ್ರ ಡ್ರಾಪಿಂದ ಲಾಸ್ಟ್ ಬೀಟ್. ಸೊ ಆಯ್ತಾ, ಇದು ಮುಗಿಬೇಕು, ಇದು ಇಂಟ್ರೋ ಲಾಸ್ಟ್ ಬೀಟ್ ಎಂಡ್ ಆಗಬೇಕು. ಆ ರೀತಿ ಮಿಕ್ಸಿಂಗ್ ಮಾಡೋದು ಅಂದ್ರೆ ಹೆಂಗೆ ರೀ, ಈಗ ಡ್ರಾಪಿನ first beat, so second ಸಾಂಗಿನ intro first beat ಆಯ್ತಾ. ಈ ಬೀಟ್ ಈ ಬೀಟ್ ಕಂಟಿನ್ಯೂ ಆಗಿ ಹೋಗ್ಬೇಕು ಆಯ್ತಾ, ನಮ್ದು ಬಿ ಪಿ ಎಮ್ ಸೆಟ್ ಮಾಡ್ಕೊಂಡು. ಸೊ ಇದ್ರ ಬೀಟ್ ಮೂವತ್ತು ಥರ್ಟಿ ಟು ಬೀಟ್ ಇದ್ರ ಮುಗಿದ ತಕ್ಷಣ ಇದ್ರ ಮುಗಿದ ಇದ್ರ ಮುಗಿದ ತಕ್ಷಣ ಏನಾಗ್ತೈತಿ, ಇದು ಇಂಟ್ರೋ ಮೂವತ್ತೆರಡನೇ ಅಂದರೆ ತರ್ಟಿ ಟು ಬೀಟ್ ಲಾಸ್ಟ್ನೇ ಬೀಟ ಮುಗಿತೈತಿ. ಅಲ್ಲಿ ಇದ್ರದ್ದು ಫಸ್ಟೇ ಪ್ಯಾರಾಗ್ರಾಫ್ ಸ್ಟಾರ್ಟ್ ಆಕೈತಿ, ಇದ್ರದ್ದು ಏನೈತಿ ಥರ್ಡ್ ಪ್ಯಾರಾಗ್ರಾಫ್ ಸ್ಟಾರ್ಟ್ ಆಗ್ತೈತಿ ಸಾಂಗ್. ಹಂಗೆ ಮಿಕ್ಸಿಂಗ್ ಮಾಡಿ ಈಗ ನೋಡ್ರಿ, ನಾವು ಯಾವ ರೀತಿ ಮಿಕ್ಸಿಂಗ್ ಮಾಡ್ಕೊಂಡು ತಿಳ್ಕೊಂಡೆ. ನಾ ಇಲ್ಲಿ ಎರಡು ಸಾಂಗ್ ತೊಗೊಂಡು ಮರಾಠಿ, ಒಂದು ಹಿಂದಿ ಐತಿ, ಒಂದು ಮರಾಠಿ ಐತಿ. ಸದ್ಯ ಸಾಂಗ್ ಹಚ್ತೀನಿ, ಸ್ವಲ್ಪ ಸ್ಕಿಪ್ ಮಾಡ್ತೀನಿ ಸಾಂಗ್ಗಳನ್ನ. ಈಗ ನೋಡ್ರಿ, ಒಂದು ಪ್ಯಾರಾಗ್ರಾಫ್, ಇದು ಒಂದು ಪ್ಯಾರಾಗ್ರಾಫ್ ಐತಿ, ಇನ್ನು ಸೆಕೆಂಡ್ ಪ್ಯಾರಾಗ್ರಾಫ್ ಸ್ಟಾರ್ಟ್ ಆಕೈತಿ ಸಾಂಗ್. ಮತ್ತು ಅದೇ ತೋತಾನ ಸುಂದರಿ ಸುಂದರಿ. ಈಗ ನೋಡ್ರಿ, ಈಗ
S J J J J.
Old school, old school, the Gen Z, Gen Z, the city valley and we desi, तरी इगो तिला जरा बी नाही, मनामध्ये खराबी नाही, तुझ्या तिच्या मागे डेली क्रेझी तरी. Why so shy shy shy?
ಏನು
तुझं नाव काय आहे? तुझं नाव
ಈಗ ಇಲ್ಲಿ ನಾವು ಏನು ಮಾಡಬೇಕು, ಸೆಕೆಂಡ್ ಪ್ಲೇಯರ್ದು ಏನಾಗಬೇಕು, ಸೆಕೆಂಡ್ ಪ್ಲೇಯರ್ದ ನಾವು ಬಿ ಪಿ ಎಮ್ ಅದೆಲ್ಲ ಸೆಟ್ ಮಾಡಿ ಇಟ್ಕೋಬೇಕು. ಈಗ ನಾ ಈ ಕಡೆ ಒನ್ ಫೋರ್ಟಿ ಫೈವ್ ತೊಗೊಂಡೀನಿ, ಈ ಕಡೆ ಏನು ಮಾಡ್ಬೇಕು, ಈಗ ಒನ್ ಫೋರ್ಟಿ ಫೈವ್ ತೊಗೊಂಡು ಇದು ಬೀಟ್ ಮ್ಯಾಗ ಐತಿಲ್ಲ ನೋಡ್ಕೋಬೇಕು ಫಸ್ಟ್ ಟೈಮ್. ಈಗ ನೋಡಿ, ಓಕೆ, ಇದು ಬೀಟ್ ಮ್ಯಾಗ ಐತಿ. ನಾವು ಬೀಟ್ ಮ್ಯಾಗ ಫಸ್ಟ್ ಬೀಟ್ ಸೆಟ್ ಮಾಡ್ಬೇಕಾದ್ರೆ ಏನು ಏನು ಮಾಡಬೇಕು, ಸೊ ಸಾಂಗ್ ಪ್ಲೇ ಮಾಡೋದು, ಫೆಡ್ರ್ ಕೆಳಗೆ ಕೆಳಗಿಡೋದು, ಮತ್ತು ಸಾಂಗ್ ಪ್ಲೇ ಮಾಡೋದು. ಏನು ಮಾಡಬೇಕು, ಅವಾಗ ಬಿ ಪಿ ಎಮ್ ಸೆಟ್ ಮಾಡ್ಕೋಬೇಕು. ಯಾಕಂದ್ರೆ ಸಿಂಕ್ ಮಾಡ್ಕೋತಿರ್ತೈತಿ ಪ್ಲೇಯರ್ ಯಾವತ್ತು ನೋಡಿ. ಓಕೆ, ಈಗ ಅದನ್ನ ಸೆಟ್ ಮಾಡ್ಕೊಂಡು ಇನ್ನು ಸಾಂಗಿಂದ ಕಂಟಿನ್ಯೂ ಪ್ಲೇ ಮಾಡ್ತೀನಿ ನಾ.
अरे सुंदरी सुंदरी तुझं नाव काय आहे? तुझं गाव काय आहे? अरे सुंदरी सुंदरी तुझं नाव काय आहे? तुझं गाव काय आहे?
ಇದಕ್ಕೆ ನಾವು ಬ್ರೇಕ್ ಅಂತೀವಿ. ಇನ್ನು ಬ್ರೇಕ್ ಆದ ತಕ್ಷಣ ಏನಾಗ್ತೈತಿ, ಡ್ರಾಪ್ ಬರ್ತೈತಿ. ಡ್ರಾಪ್ ಫಸ್ಟ್ ಬೀಟ್ ಸ್ಟಾರ್ಟ್ ಆಗ್ತೈತಿ. ಆ ಫಸ್ಟ್ ಬೀಟ್ ಸ್ಟಾರ್ಟ್ ಆದ ತಕ್ಷಣ ಏನು ಮಾಡಬೇಕು, ಈ ಪ್ಲೇಯರ್ದ ಇಂಟ್ರೋ ಫಸ್ಟ್ ಬೀಟ್ ಆ ಡ್ರಾಪಿನ ಫಸ್ಟ್ನೇ ಬೀಟ್ ಮ್ಯಾಗ ನಾವು ಏನು ಮಾಡಬೇಕು, ಹಿಟ್ ಮಾಡ್ಬೇಕು. ಈಗ ನೋಡಿ, ನೋಡಿದ್ರಿ, ಈಗ ಇನ್ನೂ ನಾನು ರಿವರ್ಸ್ ಹೋಗ್ತೀನಿ ಹಾಡ, ಇಲ್ಲಿ ಡ್ರಾಪ್ ಚಾಲು ಆಗ್ತೈತಿ ಹೆಂಗೆ, ಬ್ರೇಕ್, ಮ್ಯಾಚ್, ಎರಡು ಸ್ಮೂತ್ಲಿ ಮಿಕ್ಸ್ ಆಯ್ ಸಾಂಗ್ ಆಯ್ತಾ, ಸ್ಮೂತ್ಲಿ ಮಿಕ್ಸ್ ಆಯ್ ಸಾಂಗ್ ಆಯ್ತಾ. ಹಿಂಗೆ ಮಿಕ್ಸಿಂಗ್ ಮಾಡೋದ್ರದ್ದು. ಯಾಕಂದ್ರೆ ಸೊ ಇದ್ರದ್ದು ಒಕ್ಕಲ್ ಇದ್ರದ್ದು ಒಕ್ಕಲ್ ನಡ್ವರ್ಕ್ ಆಡಬಾರ್ದು. ಯಾಕಂದ್ರೆ ಆಡ್ತಂದ್ರೆ ಏನಾಗುತ್ತೆ, ಸಾಂಗ್ ಕ್ವಾಲಿಟಿ ಹೋಗ್ತೈತಿ. ಸೊ ನಿಮ್ಮ ಮಿಕ್ಸಿಂಗು ಪ್ರಾಬ್ಲಮ್ ಬರ್ತೈತಿ, ಸ್ಮೂತ್ಲಿ ಮಿಕ್ಸ್ ಆಗ್ತೈತಿ. ಇದರ ಸಲ ನೀವೇನು ಮಾಡಬೇಕು, ಹೆಡ್ಫೋನ್ ಯೂಸ್ ಮಾಡಬೇಕು. ಡ್ರಾಪ್ ಎಲ್ಲಿ ಬರ್ತೈತಿ ಏನು ಬರುತ್ತೆ ತಿಳ್ಕೊಬೇಕು. ಇದು ಡ್ರಾಪ್ದಾಗ ಮಿಕ್ಸ್. ಇನ್ನು ನೆಕ್ಸ್ಟ್ ವಿಡಿಯೋ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋ ಮತ್ತು ಇನ್ನೊಂದು ಐತಿ, ಒಕ್ಕಲ್ ಬಿ <coughs> ಒಕ್ಕಲ್ದಾಗ ಹೆಂಗೆ ಮಿಕ್ಸ್ ಮಾಡ್ಬೇಕು ಅನ್ನೋದು ಅದು ಹೇಳ್ರಿ. ಅದನ್ನು ಕಂಪಲ್ಸರಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಹೆಂಗೈತಿ ಅಂತ ವಿಡಿಯೋ. ಓಕೆ.